ನಿನ್ನಲ್ಲಿ ಅಂತ ತಾಕತ್ತಿತ್ತಂದ್ರ ನಿನ್ನ ಸ್ವಂತ ಬುದ್ಧಿಲೆ ಯಾವಾಗ ಸಾಹಿತ್ಯ ಮಾಡಿ ಹಾಡಿದಿ.
ಇತ್ತಂದ್ರ
ಈ ಸಭಾ ಹೂವತ್ತ ನಾನು ಹೂವತ್ತಿನ ಹುಚ್ಚಿ.
ಹೌದು ಹೌದು.
ಕರುಣೆ ಇರಲಿ ಹಾಡು ಮ್ಯಾಳಿಗೆ ನೀವು ಅಳತಾಗೆ ತಿಳಿಯಲಾರದ ಅಜ್ಞಾನಿ ತಿಳಿದಟ್ಟು ಹಾಗೆ ತಿಳಿಯಲಾರದ ಅಜ್ಞಾನಿ ತಿಳಿದಟ್ಟು ಹಾಗೆ
ನೀವು ಒಳಕಾಗೆ ತಿಳಿಯಲಾರದ ಅಜ್ಞಾನ ತಿಳಿದಟ್ಟು ಹೇಳುವ ಸರಿಯಾಗಿ, ತಿಳಿಯಲಾರದ ಅಜ್ಞಾನ ತಿಳಿದಟ್ಟು ಹೇಳುವ ಸರಿಯಾಗಿ.
ಬಂಡರು ಕೊಟ್ಟು ಕೊಂಡ ಹೋರಿಗೆ ಸಿಂಗಾರಾಗಿ ವಜ್ಜಿ ಹೇರಿದ್ರ ಮಗ್ಗಲೂರಿ ನೆತ್ತ ಏರಿಗೆ, ಹೇರಿದ್ರ ಮಗ್ಗಲೂರಿ ನೆತ್ತ
ಕರುಣ ಇರಲಿ ಹಾಡು ಮ್ಯಾಲೆ, ಬಲ್ಲವರೆಲ್ಲ ಬಂದ ಕೊಡು ನೀವು ಒಳಕಾಗೆ, ತಿಳಿಯಲಾರದ ಅಜ್ಞಾನ ತಿಳಿದು ಹೇಳುವ ಸರಿಯಾಗಿ, ತಿಳಿಯಲಾರದ ಅಜ್ಞಾನ ತಿಳಿದು ಹೇಳುವ ಸರಿಯಾಗಿ.
ಬಂಡರು ಕೊಟ್ಟು ಕೊಂಡ ಆಳಿಗೆ ಹೋರಿಗೆ ಅಜ್ಜಿ ಹೇರಿದ್ರ ಮಗ್ಗಲೂರಿ ನೆತ್ತರಿಗೆ, ಅಜ್ಜಿ ಹೇರಿದ್ರ ಮಗ್ಗಲೂರಿ
ಕರುಣ ದೈವ ಕರುಣ ಇರಲಿ ಹಾಡು ಮ್ಯಾಳೆಗೆ. ಬಲವರೆಲ್ಲ ಬಂದ ಕೂಡಿರಿ ನೀವು ಒಳಕಾಗೆ. ತಿಳಿಯಲಾರದ ಅದ್ದನ್ನು ತಿಳಿದ ಹೇಳುವ ಸರಿಯಾಗಿ. ತಿಳಿಯಲಾರದ ಅದ್ದನ್ನು ತಿಳಿದ ಹೇಳುವ ಸರಿಯಾಗಿ.
ಕಟಕ ಬಂದು ಕೊಂಡ ಗೂಳಿಗೆ, ಸದಾಪುರದ ಕಟಕ ಬಂದು ಕೊಂಡ ಗೂಳಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಳೆಗೆ. ಬಲ್ಲವರೆಲ್ಲ ಬಂದು ಕೂಡಿರಿ ನೀವು ಒಳಕಾಗೆ. ತಿಳಿಯಲಾರದ ಅದ್ದನ್ನು ತಿಳಿದ ಹೇಳುವ ಸರಿಯಾಗಿ. ತಿಳಿಯಲಾರದ ಅದ್ದನ್ನು ತಿಳಿದ ಹೇಳುವ ಸರಿಯಾಗಿ.
ಶರಣ ಭವದ ಭವದ ಬಂಧನ ಹರಿದ ಒಯ್ದು ಮುಡ್ಸಲು ದಂಡಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಳೆಗೆ. ಬಲವರೆಲ್ಲ ಬಂದ ಕೂಡಿ ನೀವು ಒಳತಾಗೆ. ತಿಳಿಯಲಾರದ ಅದ್ದನ್ನು ತಿಳಿದ ಹೇಳುವ ಸರಿಯಾಗಿ. ತಿಳಿಯಲಾರದ ಅದ್ದನ್ನು ತಿಳಿದ ಹೇಳುವ ಸರಿಯಾಗಿ.
ಅದಕ್ಕ
ಹಾ ಹಾ
ಆಳಿಗೆ ಪಿಂಟು ಮಾಸ್ತರ್ ಒಂದು ಮಾತು ಹೇಳದ ಇಲ್ಲಿ.
ಏನ್ ಹೇಳ್ದಾರಿಪ್ಪ?
ಏನ್ ಹೇಳ್ದತ್ತ ಕೇಳಿದ್ರ, ಉತ್ನಾಳ ಪರಸು ಮಾಸ್ತರ್ ದಾಂಧಿ ಮಾಡ್ಬೇಡ್ರಿ.
ಏನ್ ಹೇಳ್ದಾರಿ? ಹಾ ಹಾ ಶಾಂತಾರಿ.
ಉತ್ನಾಳ ಪರಸು ಮಾಸ್ತರ ಬರೇ ಸೊನ್ಯಾಳ ಹನುಮಂತ ಗೌಡ್ರ ಹಾಡಾನೆ ಹಾಡ್ತಾನ.
ಹಾ ಹಾ
ಸೊನ್ಯಾಳ ಹನುಮಂತ ಗೌಡ್ರ ಮಾತೆ ಹೇಳ್ತಾನ.
ಹೇಳ್ತಾನ.
ಏ ಪಿಂಟು,
ಪಿಂಟು,
ಪಿಂಟು, ಇದು ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಸೊನಾಳ ಹನುಮಂತ ಗೌಡನ ತಟ್ಟ್ಯಾನ ಹೋರಿಕರದು ಪಿಂಟು.
ಹೌದು ಹೌದು.
ಇದು ಸಿಂಹ ಎಲ್ಲಿ ತಯಾರಾಗ್ಯದ?
ಹಾ ಹಾ, ಎಲ್ಲಿ ತಯಾರಾಗಿತ್ರಿ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಬಸವಣ್ಣ ಬಾಗೇವಾಡಿ ತಾಲೂಕ ಉತ್ನಾಳದಾಗ ಸಿಂಹ ತಯಾರಾಗ್ಯದ.
ಜಿಲ್ಲಾ ಸಿಂಹ ತಯಾರಾಗ್ಯದ.
ಇದಕ್ಕ ಟವರ್ ಎಲ್ಲಿದ ಬಂದದ?
ಎಲ್ಲಿಂದ ಬರ್ತದ್ರಪ್ಪ?
ಮಹಾರಾಷ್ಟ್ರ ರಾಜ್ಯ, ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಸೊನಾಳ ಹನುಮಂತಗೌಡನ ಟವರ್ ಬಂದದ.
ರಾಜ್ಯ.
ಹುಚ್ಚಿ,
ಹೌದಾ?
ನಿನಗ ನಾ ಮಾತು ಕೇಳ್ತೇನು.
ಏನ್ರಿಪ್ಪ?
ನಾ ಸೊನಾಳ ಹನುಮಂತಗೌಡನ ಮಾತು ಹೇಳೇನು, ಅವನ ಸಾಹಿತ್ಯನೇ ಹಾಡ್ತೀನಿ.
ಹೌದು ಹೌದು.
ನೀ ದಿವ್ಯ ಜ್ಞಾನಿ ಪಂಡಿತದಿದಿ ನೀನು.
ಹೌದು.
ನಿನ್ನ ತಿಂಡಿ ತಂದು ನನ್ನ ಮಕ್ಕಳ ಬಾಯಿ ಸದ್ದ.
ಹೌದು ಹೌದು ಹೌದು.
ಈ ಸಭಾದಾಗ ಈ ಎಳೆತನ ನೀ ಮಾತು ಹೇಳಿದಿ, ಈ ಎಳೆತನ ಪದ ಹಾಡಿದಿ.
ಹಾ. ಏನತ್ರಿ? ಹಾ ಹಾ.
ನಿನ್ನಲ್ಲಿ ಅಂತ ತಾಕತ್ತಿತ್ತಂದ್ರ ನಿನ್ನ ಸ್ವಂತ ಬುದ್ಧಿನ ಯಾವಾಗ ಸಾಹಿತ್ಯ ಮಾಡಿ ಹಾಡಿದಿ.
ಇತ್ತಂದ್ರ
ಈ ಸಭಾ ಹೂವತ್ತ ನಾನು ಹೂವತ್ತಿನ ಹುಚ್ಚಿ.
ಹೌದು ಹೌದು.
ಮನಮಿ ಮಧುವಣ್ಣ ಮುತ್ತವರು ಎಂದೋ ಹಾಡಿ ಹೋಗ್ಯಾರ.
ಹಾಡಿ ಹೋಗ್ಯಾರ.
ತಿಂದರ ಬೆಲ್ಲ ಕಾಣೋದು ಹಲ್ಲ ತುಡುಗಿನ ಕೋಲ್ಯಾಗ, ಮಾಡಬ್ಯಾಡ್ರಿ ಗುಲ್ಲ ಹೇಳಬೇಕುಲ್ಲ ಕೂಡಿದ ಸಭದಾಗ.
ಕೋಲ್ಯಾಗ. ಹೌದು.
ಮ್ಯಾಟ್ರಿಕ್ ಕಲ್ತ ಹುಡುಗಿಗೆ ಬ್ಯಾಟ್ರಿ ಹಿಡಿಲಾಕ ಬರಲಿಲ್ಲ ಕೈಯಾಗ, ಕಾಲೇಜ್ ಕುಮಾರನ ಕೂಡ ಲಗ್ನ ಆಗಬೇಕಂತ ಸಂಕಲ್ಪ ಮನದಾಗ.
ಹಾ. ಮನದಾಗ.
ಹುಚ್ಚಿ, ಇದು ಕಂಠ ಪಾಠ ಅದು ನನಗೆ ಕಂಠ ಪಾಠ
ಪಾಠ ಪಾಠದ.
ನನಗಲ್ಲ.
ಹಾ ಹಾ.
ಎಷ್ಟು ಮಂದಿಲಿ ಕೂತಾರ ನೋಡ, ಇದು 30 ವರ್ಷದ ಹಿಂದಿನ ಪದ ಹುಚ್ಚಿ.
ಹಾ ಹಾ. ಹೌದಾ?
ಇವ ಬಂದಾನ ಸೊನಾಳ ಹನುಮಂತಗೌಡನ ಡಬ್ಬಿಂಗ್ ಹೊಡಿತಾನ.
ಹಾ ಹಾ.
ಹೌದಪ್ಪ, ನಾ ಸೊನಾಳ ಹನುಮಂತಗೌಡನ ಶಿಶುಮಗ ಅದೇನು.
ಅದೇನಿ.
ನಮ್ಮ ಅಪ್ಪನ ಆಸ್ತಿ ನನಗೆ ಬರ್ಬೇಕಾಗ್ಯದ.
ಬರ್ಬೇಕಾಗ್ಯದ.
ಇಲ್ಲಿ ಎಲ್ಲಾ ಕೂತಿರ್ತಕ್ಕಂಥದ್ದು ತಳೆವಾಡ ಗ್ರಾಮದ ಹಿರಿಯರೆಲ್ಲರೂ ಹೇಳಿ,
ಹಾ ಹಾ.
ನಿಮ್ಮ ತಂದೆ ಗಳಿಸಿರ್ತಕ್ಕಂಥ ಆಸ್ತಿ, ನಿಮ್ಮ ತಂದೆ ಗಳಿಸಿರ್ತಕ್ಕಂಥ ಆಸ್ತಿ ಮಕ್ಕಳಿಗೆ ಬರ್ಬೇಕು ಅನ್ನೋ ಬರ್ಬಾರ್ದ್ರಿ.
ಆಸ್ತಿ
ಆ ಸೊನಾಳ ಹನುಮಂತಗೌಡರು ಗಳಿಸಿರ್ತಕ್ಕಂಥ ಆಸ್ತಿ ಉತ್ನಾಳ ಪರಸುಗು ಬಂದದ.
ಬಂದದ.
ಖರೆ ಈ ಹೊಲದಾಗ ಅವರು ಕೊಟ್ಟಿರ್ತಕ್ಕಂಥ ಹೊಲದಾಗ ಹೇಳ್ತಾರೆ ಹಿರಿಯರು, ಅವ್ರ ಅಪ್ಪ ಬಹಳ ಒಳ್ಳೆ ಬಿದ್ದು, ಅವ್ರ ಅಪ್ಪ ಬಹಳ ಚಲೋ ಇದ್ದ, ಅವ್ರ ಅಪ್ಪ ಬಂಗಾರ ಅಂತ ಹೊಲ ಮಾಡಿಟ್ಟಿದ್ದು, ಇವ ಹೆಚ್ಚಿಗೆ ತಗೊಳ್ಳೋದು ಬೇಡ, ಅದೇ ಹೊಲನೇ ಒಗಾತಿ ಮಾಡಿ ಗಳೆ ಹೊಡಿಲೋ ಹುಚ್ಚು ಸುಳೆ ಮಗ ಅನ್ಸ್ಕೊಳವಲ್ಲೋ.
ಹಾ. ಏನತ್ತ? ಹೌದು. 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 ಹಾ.
ಹೌದು, ಹನುಮಂತಗೌಡ ಶಿಶು ಮಗ ಅನ್ಸ್ಕೊಳವ ನಾನು.
ಹೌದು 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 ಹೌದು.
ಅದೇ ಹೊಲದಾಗೆ ಹದ ಮಾಡಿ ಗಳೆ ಹೊಡಿತ.
ಹೌದು.
ನಿನಗತ್ತೆ ಡಾಂಬಿಕ ಮಾತು ಹೇಳಮಲ್ಲೋ ಪಿಂಟು.
ಪಿಂಟು.
ಪಿಂಟು ಹೇಳ್ದ, ಬಡವಿ ನೀಲಮ್ಮನ ಕತಿ ಹೇಳ್ದಿ.
ಏನ್ ಹೇಳ್ದ್ರಿ ಚಿಂಟು? ಹಾ ಹಾ ಹಾ.
ಇದು ಯಾರು ಹೇಳಿದ ಕತಿ? ಇದು ಬಡವಿ ನೀಲಮ್ಮನ ಕತಿ.
ಯಾರಪ್ಪ? ಹಾ.
ಇದೇ ಅಕ್ಕಲಕೋಟೆ ತಾಲೂಕ, ಬಹಳ ದೂರ ಇಲ್ಲಿ 2-3 ಕಿಲೋಮೀಟರ್ ಅದ.
ತಾಲೂಕ. ಹಾ ಹಾ
ಇದನ್ನ ಮೊಟ್ಟ ಮೊದಲು ಬಿಡುಗಡೆ ಮಾಡ್ದವ ಸಂಗೊಳ್ಳಿ ಮದಗೊಂಡು ಮಾರಾಟ ಸಭಾದ ಕೈ ಅಂತ ಹೇಳ್ತೀನಿ ನಾನು.
ಹಾ. ಹೌದು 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 ಹೌದು.
ಅವ್ರ ಡಬ್ಬಿಂಗ್ ನೀ ಯಾಕೆ ಹೊಡೆದಿ?
ಹಾ.
ನನ್ನ ಮಾಳಿಂಗರಾಯನ ಮಠ ಮನ್ಯಾಗ 1000 ಮ್ಯಾಲ ಅದಾವ.
ಅದಾವ ಸಾವಿರ ಮೇಳ.
1000 ಮ್ಯಾಲ ಇದ್ರು ಇಂಥವ್ರದೇ ಒಂದು ಸಾಹಿತ್ಯ ಹಾಡ್ತಾನ, ಇಂಥವ್ರದೇ ಒಂದು ಮಾತು ಡಬ್ಬಿಂಗ್ ಮಾಡ್ತಂತೆ ಸಭಾದಾಗ ಸಿದ್ಧ ಮಾಡುವ ಹುಚ್ಚಿ.
ಇದ್ರುನು ಹೌದಾ?
ಇಲ್ಲ, ಸೊನ್ಯಾಳ ಹನುಮಂತ ಗೌಡ್ರದ್ದು ಯಾರನ್ನು ಒರಿಜಿನಲ್ ಕ್ಯಾಂಡಿಡೇಟ್ ಅದಿದು.
ಇಲ್ಲ. ಹೌದು ಹೌದು.
ನನ್ನ ಜೋಡಿ ನಿನ್ನ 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 ನಿನ್ನ
ಹಾ, ಏನ್ ಹೇಳ, ಎಷ್ಟ್ ಹೋಗ್ಯಾನ?
ಅಲ್ಲ, ಅವ ಮಾಸಿದ ಹಾಡ್ಲಾತಾನ ನೋಡ್ರಿ ನೀವೆಲ್ಲರೂ, ಮಾಸಿದ ಹಾಡ್ಲಾತಾನ.
ಹಾ ಹಾ ಹಾ, ಹಾಳಾಗ್ತಾನ
ಇವ ಹೆಂಗ್ ಮಾಡ್ತಾನ? ಬ್ಯಾಟ್ರಿ ಕಾಳು ಮಾಡ್ರ.
ನೋಡ್ರಿ.
ನಿನ್ನ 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 ಎಲ್ಲಿದಾನವ?
ಹಾ ಹಾ ಹಾ, ಹೋಗ್ಯಾನ ಹೋಗ್ಯಾನ.
ಅವನ್ ತಗೊಂಡು ಬರೀ ಇಲ್ಲ ನನ್ನ ಮಗ್ಗಲ.
ಹೌದು ಹೌದು,
ಏನ ಪದ ಹಾಡಿ ಮಾತು ಹೇಳುದದ.
ಆಡಿ. ಹೌದು.
ನಿನಗತ್ಲೆ ಹಂಗಿಲ್ಲ, ನಾನು ಸ್ವಂತ ಹಾಡವ್ ನಾನೇ, ಮಾತಾಡವ್ ನಾನೇ.
ಹಾ, ಹಾನೇ.
ನಿನಗತ್ಲೆ ಸುಮ್ಮ ದಿಮ್ಮು ಬರ್ಸಿ ಬ್ಯಾಟ್ರಿ ಕಾಳು ಮಾಡತ್ತೆ ಓಡಾಡೋ ಮಗ ಅಲ್ಲೋ ಉತ್ನಾಳ ಪರಸು ಹುಚ್ಚಿ.
ಹೌದು ಹೌದು ಹೌದು.
ಹೆಂಗದ ಪದ?
ಹೆಂಗದ್ರಿ?
ಬಂದ ಸೋಮರಾಯರ ಹೆಸರು ಮಲಕಲ್ಲ ಮನೆಗೆ ಎಡಗಾಲೂರಿ ಏರಿ ಕುಂತ ಹಸಿಯ ಜಗಲಿಗೆ, ಏರಿ ಕುಂತ ಹಸಿಯ ಜಗಲಿಗೆ.
ದೈವ ಕರುಣ ಇರಲಿ ಹಾಡು ನಾಳೆಗೆ ಬಲವರೆಲ್ಲ ಬಂದ ಕೂಡಿರಿ ನೀವು ಒಳತಾಗೆ. ತಿಳಿಯಲಾರದ ಅತನು ತಿಳಿದ ಹೇಳುವ ಸರಿಯಾಗಿ, ತಿಳಿಯಲಾರದ ಅತನು ತಿಳಿದ ಹೇಳುವ ಸರಿಯಾಗಿ.
ಏ ಜಕ್ಕಪ್ಪ ಮಾಳಪ್ಪ
ಕರುಣ ಇರಲಿ ಹಾಡು ನಾಳೆಗೆ ಬಲವರೆಲ್ಲ ಬಂದ ಕೂಡಿ ನೀವು ಒಳತಾಗೆ. ತಿಳಿಯಲಾರದ ಅತನ ತಿಳಿದ ಹೇಳುವ ಸರಿಯಾಗಿ, ತಿಳಿಯಲಾರದ ಅತನ ತಿಳಿದ ಹೇಳುವ ಸರಿಯಾಗಿ.
ರಾಜಬಾರದು. ಏ
ಹಾಡು ಮ್ಯಾಲೆಗೆ ಬಲವರೆಲ್ಲ ಬಂದ ಕೂಡಿದ ನೀವು ಒಳತಾಗ. ತಿಳಿಯಲಾರದ ಅತನ ತಿಳಿಯಬೇಕು ಎಲ್ಲ ಸರಿಯಾಗ. ತಿಳಿಯಲಾರದ ಅತನ ತಿಳಿಯಬೇಕು ಎಲ್ಲ ಸರಿಯಾಗ.
300 ದೇವರು ನಗುತ್ತ
ತಿಳಿಯಲಾರದ ಅತನ ತಿಳಿಯಬೇಕು ಎಲ್ಲ ಸರಿಯಾಗ. ತಿಳಿಯಲಾರದ ಅತನ ತಿಳಿಯಬೇಕು ಎಲ್ಲ ಸರಿಯಾಗ.
ಹಡದ ಒಡಲ ಬಡದ ಸೆಡಲ ಆಯ್ತು ಧರಣೆಗೆ. ಹಡದ ಒಡಲ ಬಡದ ಸೆಡಲ
ಕರುಣ ಏ ಗೋಪಾಲ
ಕೊಡಲಿಲ್ಲ ತನ್ನ ತಪ್ಪೇಗ. ತಲೆಯ ಗುರುವಿನ ನೆನಸು ಕೊಂತಿರ ಜೀವೇನ. ಪರವೇ ಬಂದ ಗೋಪಾಲ ಪರವೇ ಬಂದ.
ಕರುಣ ಇರಲಿ ಹಾಡು ಮ್ಯಾಳಗ. ಹಲವರೆಲ್ಲ ಬಂದ ಕೋಡರೆ ನೀವು ಒಳಕಾಗ.
ಹಲೋ.
ತಿಳಿಯಲಾರದ ಹತ್ತನ ತಿಳಬೇಕು ಎಲ್ಲ ಸರಿಯಾಗ. ತಿಳಿಯಲಾರದ ಹತ್ತನ ತಿಳಬೇಕು ಎಲ್ಲ ಸರಿಯಾಗ.
ಭೂಮಿ ಸಾರು ರಂಗ ಹೊಯ್ದು ದೇವಿ ಪುಟ್ಟ ಪೂರ್ವ ದಿಕ್ಕಿಗೆ. ಎಡೆಯ ಕಂದನ ಕೊಯ್ದ ಉಣಸುದು ಮುಂದಿನ ಸಂಧಿಗೆ. ಎಡೆಯ ಕಂದನ ಕೊಯ್ದ ಉಣಸುದು ಮುಂದಿನ ಸಂಧಿಗೆ.
ದೈವ ಕರುಣ ಇರಲಿ ಹಾಡು ನಾಳೆಗೆ. ಕೂಡಿರಿ ನೀವು ಒಳಗಾಗ. ತಿಳಿಯಲಾರದ ಹತ್ತನ ತಿಳಬೇಕು ಎಲ್ಲ ಸರಿಯಾಗ. ತಿಳಿಯಲಾರದ ಹತ್ತನ ತಿಳಬೇಕು ಎಲ್ಲ ಸರಿಯಾಗ.
ಬಾಗೇವಾಡಿ ತಾಲೂಕ ಇರುತ್ತೆ ಊರಿಗೆ. ರೇವಣ ಸಿದ್ಧ ವರುವ ಕೊಟ್ಟ ಆರು ಮ್ಯಾಲಿಗೆ. ಗೌಡ ಹನುಮಂತ ಕವನ ಕೇಳಿದ ಸುರ್ದಂಗ ಮಲ್ಲಿಗೆ. ಗೌಡ ಹನುಮಂತ
ಹನುಮಂತ ಕವನ ಕೇಳಿರ ಸುರದಂಗ ಮಲ್ಲಿಗೆ.
ದೈವ ಕರುಣ ಇರಲಿ ಹಾಡು ನಾಳೆಗೆ. ಬಲವರೆಲ್ಲ ಬಂದ ಕೂಡಲೆ ನೀವು ಒಳತಾಗ. ತಿಳಿಯಲಾರದ ಹತ್ತನ ತಿಳಬೇಕು ಎಲ್ಲ ಸರಿಯಾಗ. ತಿಳಿಯಲಾರದ ಹತ್ತನ ತಿಳಬೇಕು ಎಲ್ಲ ಸರಿಯಾಗ.
ಮುತ್ತಿನ ಬಂಡಾರು ತಪ್ಪದೆ ಬರ್ತಾವ ಉತ್ತರ ಊರಿಗೆ. 22ಕ್ಕೆ ಹೋಗಿ ಇಳಿಯೋರು ಮುಂದಿಗೆ ಊರಿಗೆ. ಶಿರವಾಳ ಜೊತಪ್ಪ ಬರ್ತಾನ ನನ್ನ ಜೋಡಿಗೆ. ಹುರುಳಿ ಶಿರವಾಳ ಜೊತಪ್ಪ ಬರ್ತಾನ ನನ್ನ ಜೋಡಿಗೆ.
ಕರುಣ ಇರಲಿ ಹಾಡು ನಾಳೆಗೆ. ಬಲರೆಲ್ಲ ಬಂದ ಕೂಡಲೆ ನೀವು ಒಳತಾಗ. ತಿಳಿಯಲಾರದ ಹತ್ತನ ತಿಳಬೇಕು ಎಲ್ಲ ಸರಿಯಾಗ. ತಿಳಿಯಲಾರದ ಹತ್ತನ ತಿಳಬೇಕು ಎಲ್ಲ ಸರಿಯಾಗ.
ಹೌದ್ ಹೌದ್.